ಸುಮಾರು 14 ಬೇಡಿಕೆಗಳನ್ನು ಬಜೆಟ್ನಲ್ಲಿ ಸೇರಿಸಬೇಕು. ಸಾರಿಗೆ ನಿಗಮದ ಕೆಲಸಗಾರರ ಪರವಾಗಿ ಒಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ವೇತನ ಹೆಚ್ಚಳದ ಬಗ್ಗೆ ಒಂದು ಅನುಮತಿಯನ್ನು ಕೊಡಬೇಕು ಅನ್ನುವಂಥದ್ದು ಒಂದನ್ನು ಕೇಳಿದ್ದೀವಿ. ಇವತ್ತು ಸಾರಿಗೆ ನಿಗಮಗಳು ಆರ್ಥಿಕವಾಗಿ ಸಾಕಷ್ಟು ಸದೃಢವಾಗಿದ್ದಾವೆ. ಶಕ್ತಿ ಯೋಜನೆ ಬಂದ ಮೇಲೆ ಎರಡು ಬೇಡಿಕೆಗಳು ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗಲಿಕ್ಕೆ ಮೊದಲೇ ಆಗಬೇಕು. ಪ್ರಾವಿಡೆಂಟ್ ಫಂಡ್ ಹಣ ಮತ್ತು ಲೀವ್ ಎನ್ಕ್ಯಾಶ್ಮೆಂಟು, ಗ್ರ್ಯಾಚ್ಯುಟಿ ಯಾವುದು ಕೊಟ್ಟಿಲ್ಲ. ಈ 38 ತಿಂಗಳ ಬಾಕಿ ಹಣನ ಕೂಡಲೇ ಬಿಡುಗಡೆ ಮಾಡಬೇಕು. ಇವತ್ತು ಬಜೆಟ್ ಪೂರ್ವ ಸಮಾಲೋಚನೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಕಾರ್ಮಿಕ ಸಂಘಟನೆಗಳನ್ನು ಕೂಡ ಒಂದು ಸಮಾಲೋಚನೆಗೆ ಆಹ್ವಾನ ಮಾಡಿದರು. ಸಭೆ 7 ಗಂಟೆಯಿಂದ 8 ಗಂಟೆವರೆಗೂ ಸುಮಾರು 1 ಗಂಟೆಗಳ ಕಾಲ ನಡೀತು. JCTU ಪರವಾಗಿ ಮನವಿಯನ್ನು ನಾವು ಕೊಟ್ವಿ. ಸುಮಾರು 14 ಬೇಡಿಕೆಗಳನ್ನು ನಾವು ಅದರಲ್ಲಿ ಕಾರ್ಮಿಕ ವರ್ಗದ ಪರವಾಗಿ ಸರ್ಕಾರದ ಮುಂದೆ ಬಜೆಟ್ನಲ್ಲಿ ಸೇರಿಸಬೇಕು, ಈ ಜನವಿಭಾಗಕ್ಕೆ ಸಮಸ್ಯೆಗಳಿಗೆ ಅಡ್ರೆಸ್ ಮಾಡೋ ರೀತಿಯಲ್ಲಿ ತಮ್ಮ ಬಜೆಟ್ ಇರಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಲಹೆಯನ್ನು ಕೊಟ್ವಿ. ಸಾರಿಗೆ ನಿಗಮದ ಕೆಲಸಗಾರರ ಪರವಾಗಿ ನಾವೊಂದು ಮನವಿಯನ್ನು AITUCಯಿಂದ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಮುಖ್ಯವಾಗಿ 3 ಪಾಯಿಂಟನ್ನು ನಾವು ಫೋಕಸ್ ಮಾಡಿದ್ದೀವಿ. ಒಂದು, 1-1-2024ರಿಂದ ವೇತನ ಹೆಚ್ಚಳದ ಬಗ್ಗೆ ಸರ್ಕಾರ ಸಾರಿಗೆ ನಿಗಮಗಳಿಗೆ ನೆಗೋಸಿಯೇಷನ್ನ ಪ್ರಾರಂಭ ಮಾಡಲಿಕ್ಕೆ ಒಂದು ಅನುಮತಿಯನ್ನು ಕೊಡಬೇಕು ಅನ್ನುವಂಥದ್ದು ಒಂದನ್ನು ಕೇಳಿದ್ದೀವಿ. ಇದಕ್ಕೆ ಸರ್ಕಾರಕ್ಕೆ ಯಾವುದೇ ಹಣಕಾಸಿನ ಹೊರೆ ಬರೋದಿಲ್ಲ. ಇವತ್ತು ಸಾರಿಗೆ ನಿಗಮಗಳು ಆರ್ಥಿಕವಾಗಿ ಸಾಕಷ್ಟು ಸದೃಢವಾಗಿದ್ದಾವೆ. ಶಕ್ತಿ ಯೋಜನೆ ಬಂದ ಮೇಲೆ ಆ ಒಂದು ಶಕ್ತಿ ಯೋಜನೆಯ ಬಾಕಿಯನ್ನು ಕೊಟ್ಟರೆ ಸಾರಿಗೆ ನಿಗಮಗಳು ಖಂಡಿತ ತಮ್ಮ ಸಂಪನ್ಮೂಲದಿಂದಲೇ ನೌಕರರ ಈ ಒಂದು ಬೇಡಿಕೆಯನ್ನು ಈಡೇರಿಸಿ ಒಂದು ಹೊಸ ವೇತನ ಪರಿಷ್ಕರಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ವಿಚಾರನ ನಾವು ತಿಳಿಸಿದ್ದೀವಿ. ಎರಡನೇ ವಿಚಾರ, ಕಳೆದ ವೇತನ ಏನು ಪರಿಷ್ಕರಣೆ ಆಯಿತು 1-1-2020ರಿಂದ, ಅದರ 38 ತಿಂಗಳ ಬಾಕಿ ಹಣನ ಕೊಡಬೇಕು. ಹಿಂದಿನ ಸರ್ಕಾರ ಅದರ ಬಗ್ಗೆ ಒಂದು ಕಮಿಟ್ಮೆಂಟನ್ನು ಕೊಟ್ಟು ಅಧಿಸೂಚನೆಯನ್ನು ಕೂಡ ಹೊರಡಿಸಿತ್ತು, ಗೌರ್ಮೆಂಟ್ ಆದೇಶ ಕೂಡ ಇದೆ, ಅದನ್ನು ಜಾರಿ ಮಾಡಬೇಕು ಅನ್ನುವಂಥ ಒಂದು ಎರಡನೇ ವಿಚಾರನ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಮತ್ತು ಮೂರನೇ ವಿಚಾರ, ಈ ಎರಡು ಬೇಡಿಕೆಗಳು ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗಲಿಕ್ಕೆ ಮೊದಲೇ ಆಗಬೇಕು, ಮತ್ತು ಸರ್ಕಾರ ಸಾರಿಗೆ ನಿಗಮಗಳಿಗೆ ಕೊಡಬೇಕಾದಂಥ ಬಾಕಿ ಹಣನ ಕೂಡಲೇ ಬಿಡುಗಡೆ ಮಾಡಬೇಕು. ಅದು ಶಕ್ತಿ ಯೋಜನೆದಿರ್ಬೋದು ಅಥವಾ ಸ್ಟೂಡೆಂಟ್ ಪಾಸ್ದಿರ್ಬೋದು ಅಥವಾ ಬೇರೆ ಬೇರೆ ಏನೆಲ್ಲ ಬರೋದಿದೆ. ಇವತ್ತು ಪ್ರಾವಿಡೆಂಟ್ ಫಂಡ್ ಹಣ ಮತ್ತು ಲೀವ್ ಎನ್ಕ್ಯಾಶ್ಮೆಂಟು, ಗ್ರ್ಯಾಚ್ಯುಟಿ ಯಾವುದು ಕೊಟ್ಟಿಲ್ಲ. LIC ಮತ್ತು ಸೊಸೈಟಿ ಥ್ರಿಫ್ಟ್ ಹಣ ಯಾವುದನ್ನು ಕೂಡ ನಿಗಮಗಳು ಡಿಡಕ್ಟ್ ಮಾಡ್ತಾಯಿದ್ರು ಕೂಡ ಅದನ್ನು ಸಂದಾಯ ಮಾಡ್ತಾ ಇಲ್ಲ ಅಂತ, ಈ ಎಲ್ಲ ಬಾಕಿ ಹಣನೂ ಕೂಡ ಸಾರಿಗೆ ನಿಗಮಗಳಿಗೆ ಕೊಡಬೇಕು ಕೂಡಲೇ ಅಂಥೇಳಿ ನಾವು ಈ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಕೊಟ್ಟಿದ್ದೀವಿ. ಇದರ ಜೊತೆಯಲ್ಲಿ ಈ 38 ತಿಂಗಳ ಬಾಕಿ ಹಣನ ಕೂಡಲೇ ಬಿಡುಗಡೆ ಮಾಡಬೇಕು, ಅದಕ್ಕೆ ವಿಳಂಬ ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ಸೇರಿದಾಗೆ ಈ ಎಲ್ಲ ವಿಚಾರಗಳನ್ನು AITUC ಅಧ್ಯಕ್ಷರು ಮತ್ತು ಫೆಡರೇಷನ್ನ ಅಧ್ಯಕ್ಷರಾದ ಕಾಮ್ರೇಡ್ ಅನಂತ್ ಸುಬ್ರಾವ್ ಅವರು ಮಾನ್ಯ ಮುಖ್ಯಮಂತ್ರಿಗಳು ಕರೆದಂಥ ಸಭೆಯಲ್ಲಿ JCTU ಪರವಾಗಿ, AITUC ಪರವಾಗಿ ಮತ್ತು KSRTC Staff and Workers Federation ಪರವಾಗಿ ಸರ್ಕಾರದ ಗಮನಕ್ಕೆ ಇವತ್ತಿನ ಸಭೆಯಲ್ಲಿ ತಂದಿದ್ದಾರೆ.